ಜೈ ಶ್ರೀರಾಮ್. ಪಾಂಡುರಂಗ ರಮಣ ನಾಯಕ್, ಅಮೃತ ಭಾರತಿ ವಿದ್ಯಾಲಯ, ಆಂಗ್ಲ ಮಾಧ್ಯಮ ಹೈಸ್ಕೂಲು ವಿಭಾಗ, ಹೆಬ್ರಿ. ಪ್ರೀತಿಯ ಮನಸ್ಸುಗಳಿಗೆ ಜೈ ಶ್ರೀರಾಮ್. ಶುಭ ದಿನದ ಶುಭಾಶಯಗಳು. ಪಾವನ ಶ್ರೀಹರಿ ನಾವೇ ನಡೆಸಲು ಜೀವನ ನೌಕೆಯು ಸಾಗುತ್ತಿರೆ. ಭಾವದ ಲಹರಿಯ ಕಾವನು ತಣಿಸುತ್ತ ದೇವನು ಸಕಲರ ಕಾಯುವನು, ದೇವನೇ ಸಕಲರ ಕಾಯುವನು. ದೇವರನ್ನು ಸ್ಮರಿಸುತ್ತಾ ಅಮೃತವಾಣಿ ಶಾಲೆಯಿಂದ ಮನೆಗೊಂದು ಪತ್ರಿಕೆ ಅನಾವರಣ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಪ್ರೀತಿಯಿಂದ ಆಮಂತ್ರಿಸುತ್ತೇನೆ. ಅನಾವರಣ ಸಮಾರಂಭದಲ್ಲಿ ಅಕ್ಟೋಬರ್ ಮತ್ತು ನವೆಂಬರ್ ಮಾಸದ ಪತ್ರಿಕೆಯು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅನಾವರಣಗೊಳ್ಳಲಿದೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಪತ್ರಿಕೆಯ ಪ್ರಾಯೋಜಕರು, ಅಕ್ಟೋಬರ್ ಮಾಸದ ಪತ್ರಿಕೆಯ ಆರ್ಥಿಕ ಶಕ್ತಿಯಾಗಿ ಕೈಜೋಡಿಸಿದವರು ಶ್ರೀ ಪದ್ಮನಾಭ ಪ್ರಭು, ಪ್ರಭು ರೋಸ್ ಕಿಚನ್ಸ್, ಕುಕ್ಕುಡೆ, ಹಳವಳ್ಳಿ, ಕರ್ಜೆ, ಬ್ರಹ್ಮಾವರ ಇವರನ್ನು ನೆನಪಿಸಿಕೊಳ್ಳುತ್ತೇನೆ. ನವೆಂಬರ್ ಮಾಸದ ಪತ್ರಿಕೆಯ ಪ್ರಾಯೋಜಕರು ಶ್ರೀ ಸುರೇಂದ್ರ ಶ್ರೀಯಾನ್ ಮತ್ತು ಶ್ರೀಮತಿ ಮಾಲತಿ ಶ್ರೀಯಾನ್, ಅಲಂಗಾರು ಗರಡಿ, ಪೆರ್ಡೂರು. ಪ್ರಾಥಮಿಕ ವಿಭಾಗದ ಹಿಂದಿ ಮಾತಾಜಿ ಪ್ರೇಮಲತಾ ಮಾತಾಜಿ ಮತ್ತು ಪ್ರೌಢಶಾಲಾ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಅಪರ್ಣಾ ಆಚಾರ್ ಮತ್ತು ಅಮೃತ ಭಾರತಿ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಶಕುಂತಲಾ ಮಾತಾಜಿ ಇಲ್ಲಿ ಉಪಸ್ಥಿತರಿದ್ದಾರೆ. ಇವರೆಲ್ಲರನ್ನು ಅನಾವರಣ ಸಮಾರಂಭಕ್ಕೆ ಪ್ರೀತಿಯಿಂದ ಆಮಂತ್ರಿಸುತ್ತೇನೆ.
ಶೀಲವಿಲ್ಲದ ಶಿಕ್ಷಣ, ತತ್ವರಹಿತ ರಾಜಕಾರಣ, ಮಾನವೀಯತೆ ಇಲ್ಲದೆ ವಿಜ್ಞಾನ, ನೀತಿ ಇಲ್ಲದ ವ್ಯಾಪಾರ, ಇವುಗಳಿಂದ ವ್ಯಾಪಾರ ಅಪಾಯ ನಿಶ್ಚಿತ. ಅಮೃತವಾಣಿ ಶಾಲೆಯಿಂದ ಮನೆಗೊಂದು ಪತ್ರಿಕೆ ಅನಾವರಣ ಸಮಾರಂಭದ ವೇದಿಕೆಯಲ್ಲಿ ಸಂಸ್ಥೆಯ ಮುಖ್ಯೋಪಾಧ್ಯಾಯಿನಿ ಅಪರ್ಣಾ ಆಚಾರ್ ಉಪಸ್ಥಿತರಿದ್ದಾರೆ. ಇವರಿಗೆ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ವೇದಿಕೆಯಲ್ಲಿ ಸಂಸ್ಥೆಯ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಶಕುಂತಲಾ ಮಾತಾಜಿ ಉಪಸ್ಥಿತರಿದ್ದಾರೆ. ಇವರಿಗೂ ಕೂಡ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಅಕ್ಟೋಬರ್ ಮಾಸದ ಪತ್ರಿಕೆಯ ಆರ್ಥಿಕ ಶಕ್ತಿಯಾಗಿ ಶ್ರೀ ಪದ್ಮನಾಭ ಪ್ರಭು, ಪ್ರಭು ರೋಸ್ ಕಿಚನ್, ಕರ್ಜೆ, ಬ್ರಹ್ಮಾವರ ಇವರಿಗೆ ಅಮೃತ ಭಾರತಿ ಟ್ರಸ್ಟಿನ ಪರವಾಗಿ, ಅಮೃತವಾಣಿಯ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಕೃತಜ್ಞತೆಯೊಂದಿಗೆ ನೆನಪಿಸಿಕೊಳ್ಳುತ್ತೇನೆ.
ನವೆಂಬರ್ ಮಾಸದ ಅಮೃತವಾಣಿಯ ಪತ್ರಿಕೆಯ ಪ್ರಾಯೋಜಕತ್ವವನ್ನು ನೀಡಲಿರುತ್ತಾರೆ ಶ್ರೀಮತಿ ಸುರೇಂದ್ರ ಶ್ರೀ.
ಪುಷ್ಪವನ್ನು ಸರಿಸಿ.
ಇವತ್ತು ಅಮೃತ ಭಾರತಿ ಅಮೃತವಾಣಿ ಪತ್ರಿಕೆಯ ಬಿಡುಗಡೆ ಮಾಡಲಾಯಿತು. 2 ತಿಂಗಳ ಪತ್ರಿಕೆ. ಪತ್ರಿಕೆ ಓದುವ ಅಭ್ಯಾಸವನ್ನು ನೀವೆಲ್ಲರೂ ಇಟ್ಕೋಬೇಕು. ಇದೊಂದು ವಿಭಿನ್ನ ರೀತಿಯ ಯೋಜನೆ. ಈ ಯೋಜನೆ ಎಲ್ಲಾ ಶಾಲೆಗಳಲ್ಲಿ ಇರುವುದಿಲ್ಲ. ನಮ್ಮ ಶಾಲೆಯಲ್ಲಿ ಇಂತಹ ಒಂದು ಯೋಜನೆಯನ್ನು ಆಯೋಜನೆ ಮಾಡಿದ್ದಾರೆ ಪತ್ರಿಕೆಯ ಸಂಪಾದಕರು. ನಿರಂತರವಾಗಿ ಬಹಳಷ್ಟು 13 ವರ್ಷಗಳಿಂದ ಇದು ನಿರಂತರವಾಗಿ ಈ ಕಾರ್ಯಕ್ರಮ ಪ್ರತಿ ತಿಂಗಳು ನಡೀತಾ ಇದೆ. ಇದರಲ್ಲಿ ಮಕ್ಕಳ ಕೊಡುಗೆ ಕೂಡ ಇದೆ. ಮಕ್ಕಳು ಅನೇಕ ಕತೆ ಕವನಗಳನ್ನು ಎಲ್ಲ ಸಾಹಿತ್ಯದ ಬಗ್ಗೆ ಅಭಿರುಚಿ ಮೂಡಲಿ ಮಕ್ಕಳಿಗೆ ಅಂತ ಹೇಳಿಕೊಂಡು, ಕನ್ನಡ ಭಾಷೆಯ ಬಗ್ಗೆ ಮಕ್ಕಳಿಗೆ ಒಲವು ಇರಲಿ, ಹಾಗೆ ಸಾಹಿತ್ಯದ ಬಗ್ಗೆ ಅಭಿರುಚಿ ಮೂಡಲಿ ಅಂತ ಹೇಳಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದು ತುಂಬಾ ಒಂದು ಒಳ್ಳೆಯ ಯೋಜನೆಯಾಗಿದೆ. ಹಾಗೂ ಶಿಕ್ಷಕರಿಗೂ ನಿಮ್ಮ ಕಾಪಿ ಪುಸ್ತಕ ನೋಡಿ ಖುಷಿ ಆಗ್ತದೆ. ಅವರದ್ರಲ್ಲಿ ಮಾರ್ಕೋ ಸ್ಟಾರೋ ಇನ್ನೊಂದು ಹಾಕಿರ್ತಾರೆ. ನಿಮಗೂ ಕೂಡ ಹೆಮ್ಮೆ ಅನಿಸ್ತದೆ, ಖುಷಿ ಆಗ್ತದೆ. ಮತ್ತೆ ನೀವು ಕಂಟಿನ್ಯೂಸ್ ಅದನ್ನೇ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರಿ. ಹೀಗೆ ಬರವಣಿಗೆಯನ್ನು ನೀವು ಬರೆಯುವುದನ್ನು ನೀವು ಅಭ್ಯಾಸ ಮಾಡ್ಕೊಳ್ಬೇಕು. ಸಾಹಿತ್ಯದ ಕಡೆಗೆ ಒಲವಿರಬೇಕು ನಿಮ್ಗೆ.